ಯಾವುದೇ ನುಡಿದಂತೆ ನಡೆದ ಸರ್ಕಾರ ಆದ್ದರಿಂದ 1.5 ಲಕ್ಷದಿಂದ ಲೀಡ್ ಗೆಲ್ತೀವಿ ಅಂತಕ್ಕಂಥ ಒಂದು ವಿಶ್ವಾಸ ಇದೆ ಸರ್ ನಮಗೆ. 100ಕ್ಕೆ 100% sunil bose ಅವರು ಅಧಿಕ ಮತಗಳ ಅಂತರದಿಂದ ಗೆಲ್ತೇ ಗೆಲ್ತಾರೆ.
28 18 ಸೀಟು ಗ್ಯಾರಂಟಿ ಬರ್ತದೆ.
ಎರಡರಲ್ಲೂ ಪ್ರಸಾದ್ ಅವರು ತಮ್ಮ ವರ್ಚಸ್ಸಿರೋದ್ರಿಂದ ಆ ಮತಗಳು ಸಹ ಬೋಸ್ ಅವ್ರಿಗೆ ಕನ್ವರ್ಟ್ ಆಗೋದ್ರಲ್ಲಿ ಸಂದೇಹನೇ ಇಲ್ಲ.
ಚುನಾವಣೆ ರಂಗೇರ್ತಿದೆ. ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ sunil bose ಅವರು ನಿಂತಿದ್ದಾರೆ. ಏನು ಹೇಳ್ತೀರಾ ಸರ್ ಇದಕ್ಕೆ?
ಸರ್, ನಮ್ಮ ಚಾಮರಾಜನಗರ ಲೋಕಸಭಾ ಚುನಾವಣೆಯಲ್ಲಿ CM ಅವರ ತವರೂರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಜಿಲ್ಲೆ ಲೋಕಸಭಾ ಕ್ಷೇತ್ರ, ಇದರ ಎರಡು ಕ್ಷೇತ್ರವನ್ನು ನಾವು ಗೆಲ್ಲಬೇಕು ಅಂತ ಈಗ ಅಲ್ಲಿ ಎಲ್ಲ ಸಕ್ರಿಯವಾಗಿ ಕಾರ್ಯಕರ್ತರು, ಲೀಡರ್ಗಳೆಲ್ಲ ಸಕ್ರಿಯವಾಗಿ ದುಡಿತಾ ಇದ್ದಾರೆ. ಚಾಮರಾಜನಗರದಲ್ಲಿ ಭಾಳ ವಿಜೃಂಭಣೆಯಿಂದ ಈಗ ನಾವು ಎಲ್ಲ ಕಡೆ ಜನ ಸೇರ್ತಾ ಇದ್ದಾರೆ. ಜೊತೆಗೆ ಇವತ್ತು ಕಾಂಗ್ರೆಸ್ ಪಕ್ಷ 1.5 ಲಕ್ಷದಿಂದ ಲೀಡ್ ಗೆಲ್ತೀವಿ ಅಂತಕ್ಕಂಥ ಒಂದು ವಿಶ್ವಾಸ ಇದೆ ಸರ್ ನಮಗೆ.
ಹೆಂಗೆ, ಯಾವ ಮೇಲೆ ನೀವು 1.5 ಲಕ್ಷ ಗೆಲ್ತೀರಾ ಅಂತ ಹೇಳ್ತೀರಾ ಸರ್?
ಈಗ ನಾವು ಸರ್ಕಾರ, ಕಾಂಗ್ರೆಸ್ ಸರ್ಕಾರ, siddaramaiah ಅವರ ನೇತೃತ್ವದಲ್ಲಿ ಬಂದಂಥ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನ ಜನಗಳಿಗೆ ನೀಡಿದೆ. ಆ ಗ್ಯಾರಂಟಿಗಳ ಆಧಾರದ ಮೇಲೆ ಮತ್ತು ಸಾಹೇಬರು ಯಾವುದೇ ನುಡಿದಂತೆ ನಡೆದ ಸರ್ಕಾರ ಆದ್ದರಿಂದ ಆ ಒಂದು ಆಧಾರದ ಮೇಲೆ ನಾವು ಎಷ್ಟೊಂದು ಮತವನ್ನು ಹೈ ಲೀಡ್ ಗೆದ್ದು ಬರ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ ಸರ್ ನಮಗೆ.
ಈ ಗ್ಯಾರಂಟಿಗಳು ಕರೆಕ್ಟಾಗಿ ಸೇರ್ತಿಲ್ಲ ಮನೆ ಮನೆಗೆ ಅಂತ ಹೇಳ್ತಾರೆ.
ಇಲ್ಲ, ನಮ್ಗೆ ಏನಾಗಿದೆ ಈಗ ಅಂದರೆ ಕೆಲವ್ರಿಗೆ ಅವ್ರ ಕನ್ವಿನ್ಸ್ ಸ್ವಲ್ಪ ಇದಾಗಿದೆ, ಹಾಗಾಗಿ ಸ್ವಲ್ಪ ಸೇರ್ತಿಲ್ಲ ಹೊರತು 80% ಆಲ್ರೆಡಿ ಜನಗಳಿಗೆ ತಲುಪಿದೆ.
ಓಕೆ
ಈಗ ಇನ್ನೊಂದು 10ರಿಂದ 20% ಜನಗಳಿಗೆ, ಸಾಮಾನ್ಯ ಮಹಿಳೆಯರಿಗೆ 2000 ಕೊಡ್ತಕ್ಕಂಥದ್ದು, ಮತ್ತು ಈಗ ಅದೆಲ್ಲ ಸ್ವಲ್ಪ ಮಿಸ್ಟೇಕ್ ಆಗಿದೆ.
ಓಕೆ.
ಬಾಕಿದೆಲ್ಲ ಅನ್ನಭಾಗ್ಯ ಇರ್ಬೋದು, ಮತ್ತು ಯುವ ನಿಧಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಮತ್ತು ಕರೆಂಟ್ ವಿದ್ಯುತ್ ಎಲ್ಲರೂ ಅದು ಬಾಕಿ ಎಲ್ಲ ತಲುಪ್ತಾ ಇದೆ. ಈ ಕಂಪ್ಯೂಟ್ರಲ್ಲಿ ಆನ್ಲೈನಲ್ಲಿ ಸ್ವಲ್ಪ ಅರ್ಜಿ ತಗೊಳ್ಳೋದು ಸ್ವಲ್ಪ ವ್ಯತ್ಯಾಸ ಆಗಿ ಈ 2000 ಸಿಗ್ತಕ್ಕಂಥದ್ದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಅದರಲ್ಲೂ ಕೂಡ 80% ಮಹಿಳೆಯರು ತಲುಪ್ತಾ ಇದೆ. ಇವತ್ತು ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳೆಯರು ಹೆಚ್ಚಿನ ಮತವನ್ನು ಕಾಂಗ್ರೆಸ್ಗೆ ಬೆಂಬಲಿಸ್ತಾ ಇದ್ದಾರೆ. 100ಕ್ಕೆ 100% sunil bose ಅವರು ಅಧಿಕ ಮತಗಳ ಅಂತರದಿಂದ ಗೆಲ್ತೇ ಗೆಲ್ತಾರೆ. ಅದರಲ್ಲೇ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ನನ್ನ ಹೆಸರು ಕುಮಾರ್ ಅಂತ, ವರ್ಣಾ ಕ್ಷೇತ್ರದ ಬಗರುಕುಂ ಸಕ್ರಮ ಸಮಿತಿಯ ಮಾಜಿ ಅಧ್ಯಕ್ಷರು ಕುಮಾರ್ ಅಂತ. ಹಾಗೆ ನಮ್ಮ ಸ್ನೇಹಿತರು ಬಸವಣ್ಣ ಅಂತ, ಅಶೋಕ್ ಅಂತ, ಯುವ ಅಶೋಕ್ ಅಂತ, ಕುಮಾರ್ ಅಂತ, ಬಸವಣ್ಣವರು, ಮಾದೇವರು.
ಮಾದೇವಸ್ವಾಮಿ. ವರ್ಣ ವಿಧಾನಸಭಾ ಕ್ಷೇತ್ರದ ಹೊಸಕೋಟೆ ಗ್ರಾಮದಿಂದ ಬಂದಿದ್ದೀವಿ. 100ಕ್ಕೆ 100 ಪಟ್ಟು ಹೇಳ್ತಾ ಇದ್ದೀವಿ ಕೇಳಿ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ hc mahadevappa ಅವರ ಸುಪುತ್ರರಾದಂಥ sunil bose ಅವರು ಕನಿಷ್ಠ 1 ಲಕ್ಷ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸೇ ಸಾಧಿಸ್ತಾರೆ.
ಇವರೇನು
ವಿಶೇಷವಾಗಿ ನಮ್ಮ ವರ್ಣ ವಿಧಾನಸಭೆಯಲ್ಲಿ ಕನಿಷ್ಠ 50,000 ಮತಗಳ ಅಂತರದಿಂದ ಅವ್ರಿಗೆ ನಾವು ಲೀಡ್ನ ಕೊಡ್ತೀವಿ ಅಂತ ಹೇಳ್ತೀವಿ.
ಅನುಭವ ಕಡಿಮೆ, ಇನ್ನೂ ಏನೂ ಇಲ್ಲ ಇವರು.
ಕಳೆದ 2008ರಿಂದನೂ ಕೂಡ ಅವರು ಸಕ್ರಿಯ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಂಜನಗೂಡು ಉಪಚುನಾವಣೆ ಆಗಿರ್ಬೋದು ಅಥವಾ ನರಸೀಪುರ ವಿಧಾನಸಭಾ ಚುನಾವಣೆ ಇರ್ಬೋದು, ಲಾಸ್ಟ್ ಟೈಮ್ MP ಚುನಾವಣೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಅವರು ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ.
ಸೊ ಹಾಗಾಗಿ ಗೆಲ್ತಾರೆ ಅಂತಿದ್ದಾರೆ.
ಗೆದ್ದೇ ಗೆಲ್ತಾರೆ.
ಅವರು ಸುನಿಲ್ ಬೋಸ್ ಅವರ ಶ್ರೀರಕ್ಷೆ ಯಾವ್ದು ಸರ್?
sunil bose ಅವ್ರಿಗೆ ಶ್ರೀರಕ್ಷೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ರಾಜ್ಯದಲ್ಲಿ ಕೊಟ್ಟಿರುವಂಥ ಆಡಳಿತವೇ ಅವ್ರಿಗೆ ಶ್ರೀರಕ್ಷೆ. ಮತ್ತು ಅವರ ತಂದೆಯವರಾದಂಥ ಮಹದೇವಪ್ಪ ಅವರು ಇಲ್ಲಿವರೆಗೆ ಮೈಸೂರು ಚಾಮರಾಜನಗರದಲ್ಲಿ ತುಂಬ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅದೇ ಅವ್ರಿಗೆ ಶ್ರೀರಕ್ಷೆ ಆಗಿರುತ್ತೆ.
ಇದು ಹೋರಾಟ ಅಂತ ಹೇಳ್ತಿದ್ದಾರೆ. ಸೊ ತಾವೇನು ಹೇಳ್ತೀರಾ ಸರ್?
ಜಿದ್ದಾಜಿದ್ದಿ ಹೋರಾಟ ಅಂತ ಅನಿಸ್ತಾ ಇಲ್ಲ ನನಗೆ, ನನ್ನ ಅನಿಸಿಕೆಗೆ. ಸುಮಾರು ಕಡೆ ನಾನು ತಿರುಗಾಡಿದ್ದೀನಿ ಏರಿಯಾದಲ್ಲಿ.
ಓಕೆ ಓಕೆ ಸರ್.
ನಾನು ಒಬ್ಬ ಆಫೀಸರಾಗಿ ರಿಟೈರ್ಡ್ ಆಗಿದ್ರು, ನಿವೃತ್ತಿ ಹೊಂದಿದ್ರು ಸಹ ನಾನು ಆ ಏರಿಯಾದ ಸುಮಾರು ಜನ ಮಾತಾಡಿಸಿದಾಗ ಗ್ಯಾರಂಟಿಗಳ ಬಗ್ಗೆ ಜನ ಹೇಳ್ತಾ ಇದ್ದಾರೆ. ಆದರೆ ಆ ಗ್ಯಾರಂಟಿ ಹೇಳಿದಾಗ ರಿವರ್ಸ್ ಆನ್ಸರ್ ಮಾಡಿದಾಗ ಯಾಕೆ ಮೋದಿ ಗೌರ್ಮೆಂಟ್ಗೆ ಓಟ್ ಹಾಕ್ಬಾರ್ದು, BJPಗೆ ಓಟ್ ಯಾಕೆ ಹಾಕ್ಬಾರ್ದು ಅನ್ನೋದ್ರ ಬಗ್ಗೆ ಹೇಳ್ತಾರೆ.
ಓಕೆ,
ಮನಮೋಹನ್ ಸಿಂಗ್ ಕಾಲದಲ್ಲಿ 410 ರೂಪಾಯಿ ಆಯಿತು ಗ್ಯಾಸು, ಬಟ್ ಇವತ್ತು 1160ರಿಂದ 845 ಇಳಿಸಿದ್ದಾರೆ.
ಹೌದು
ಅದು ಕಮ್ಮಿನೇ ಆಗ್ತಾ ಇಲ್ಲ. ಯಾಕೆ ನಮ್ಗೆ ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ? ಅವ್ರ ಗ್ಯಾರಂಟಿ ನಮಗೇನು ಉಪಯೋಗ ಆಗ್ತದೆ ಬಡವರಿಗೆ? ಕಾಂಗ್ರೆಸ್ಗೆ ಓಟ್ ಹಾಕಬೇಕು ಅಂತ ಜನ ಅಭಿಪ್ರಾಯ ಪಟ್ಟಿದ್ದಾರೆ.
ಈ 5 ಗ್ಯಾರಂಟಿ.
ಈಗ ರಾಮ ಮಂದಿರ ಆಯಿತು, ಒಂದು ಕ್ಯಾಟಗರಿ ಆಯಿತು. ಅದು ಆವಾಗಿಂದ 500 ವರ್ಷದಿಂದ ಒಂದು ಕ್ಯಾಟಗರಿ ಆಯಿತು. ಬಡ ಜನಗಳಿಗೆ ಏನು ಅನುಕೂಲ ಆಗಿದೆ? ಈಗ ಬಡ ಜನ ಹೆಣ್ಮಕ್ಳು ಬಸ್ ಫ್ರೀ, ಅವ್ರು ನೆಂಟ್ರ ಮನೆಗೆ ಹೋಗಲಿ, ಇನ್ನೊಂದಕ್ಕೆ ಹೋಗಲಿ, ದೇವಸ್ಥಾನಕ್ಕೆ ಹೋಗಲಿ, ಎಲ್ಲ ಹೋಗಿ ಬರ್ತಾರೆ, ಅನುಕೂಲ ಆಗ್ತಾ ಇದೆ.
ಓಕೆ,
ಗೃಹಲಕ್ಷ್ಮಿ ಯೋಜನೆ ಭಾಳ ಅನುಕೂಲ ಆಗ್ತಾ ಇದೆ. ಅಂದರೆ ಇವ್ರಿಗೆ ಯಾರು ಅನ್ಎಂಪ್ಲಾಯ್ಡ್ ಯೂತ್ಸ್ ಅವ್ರು ಭಾಳ ಹೆಲ್ಪ್ ಆಗ್ತಾ ಇದೆ ಅವ್ರಿಗೆ. ಅವ್ರಿಗೊಂದು ಜೆರಾಕ್ಸ್ ಮಾಡಿಸೋದು, ಇನ್ನೊಂದು ತಂದೆ ತಾಯಿಗಳನ್ನ ಡಿಪೆಂಡ್ ಆಗ್ತಾ ಇಲ್ಲ ಅವರು. ಹಾಗೆಲ್ಲ ಇರೋದ್ರಿಂದ ಕಾಂಗ್ರೆಸ್ಗೆ ಓಟ್ ಹಾಕಿಲ್ಲ ಅದು ಇನ್ಯಾರಿಗೆ ಓಟ್ ಹಾಕ್ತಾರೆ? sunil bose ನನ್ನ ಪ್ರಕಾರ 75-80% ಡೆಫಿನೆಟಾಗಿ ಗೆಲ್ತಾರೆ. ಅಂದರೆ ಅಷ್ಟು ಓಟ ಬರ್ತದೆ ಅಂತ ಅರ್ಥ. 100% ಗೆಲ್ಲೋದು, 100ಕ್ಕೆ 100 ಗೆಲ್ತಾರೆ, 75-80% ಓಟ್ ಅವ್ರಿಗೆ ಸಿಗುತ್ತೆ. ಅದು ನನ್ನ ಅಭಿಪ್ರಾಯ.
ದಲಿತ ಮತಗಳೇ ಮುಖ್ಯವಾದ ನಿರ್ಣಾಯಕ ಮತಗಳಾಗಿರೋದ್ರಿಂದ ಶ್ರೀನಿವಾಸ್ ಪ್ರಸಾದ್ ಅವರ ನಿನ್ನೆ ತೀರ್ಮಾನದಿಂದ ಖಂಡಿತ BJPಗೆ 1 ಲಕ್ಷದಿಂದ 1.5 ಲಕ್ಷ ಮತಗಳ ನಿರ್ಣಾಯಕವಾದ ಸ್ವಿಚ್ ಓವರ್ ಅಂತ ನಾವೇನು ಹೇಳ್ತೀವಿ ಅದಾಗದಂತೂ ಖಂಡಿತ.
ಎಸ್ ಸರ್, ನಿರ್ಣಾಯಕ ಪಾತ್ರ. Okay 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 okay
ಅದರ ಲಾಭವೂ ಸಹ ಬೇರೆ ಯಾವುದು ಪಕ್ಷ ಇಲ್ಲದ ಕಾರಣ ಅದು ಕಾಂಗ್ರೆಸ್ಗೆ ಬರೋದ್ರಲ್ಲಿ ಸಂದೇಹ ಇಲ್ಲವೇ ಇಲ್ಲ.
okay okay.
ನಿನ್ನೆ ನಿರ್ಣಾಯಕಕ್ಕೆ ಎಲ್ಲರೂ ಕಾಯ್ತಾ ಇದ್ವಿ ನಾವೆಲ್ಲ.
ಹೌದು ಹೌದು
ಶ್ರೀನಿವಾಸ್ ಪ್ರಸಾದ್ ಅವರು ಏನಿರ್ಬೋದು, ಅವರ ಅಂತರಾಳದ ನಡೆ ಮತ್ತು ಅಂತರಾಳದ ಆ ನುಡಿಗಳನ್ನು ಏನು ಮಾತಾಡ್ಬೋದು ಅಂತ ಎಲ್ಲ ಕಾಯ್ತಾ ಇದ್ವಿ.
ಹೌದು.
ಸೊ ನಿನ್ನೆ ಅವರ ಅಭಿಮಾನಿಗಳ ಎಲ್ಲರಿಗೂ ಒಂದು ಸಂದೇಶ ಹೋಗಿದೆ. ಆ ಸಂದೇಶ ಏನು ಅಂತಂದರೆ, ನಾವು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ನಮ್ಮ ಮತಗಳನ್ನು ನೀಡಬೇಕು ಅನ್ನೋದು ನಿರ್ಣಾಯಕವಾಗಿ ಬಂದಿರೋದ್ರಿಂದ ಶ್ರೀನಿವಾಸ್ ಪ್ರಸಾದ್ ಅವರ ಅಭಿಮಾನಿಗಳು ಅಂತ ಯಾರ್ಯಾರು ಚಾಮರಾಜನಗರದಲ್ಲಿ ಇದ್ದಾರೆ, ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಮತ್ತು ಮೈಸೂರು ಭಾಗದಲ್ಲಿ ಎರಡರಲ್ಲೂ ಪ್ರಸಾದ್ ಅವರು ತಮ್ಮ ವರ್ಚಸ್ಸಿರೋದ್ರಿಂದ ಆ ಮತಗಳು ಸಹ ಬೋಸ್ ಅವ್ರಿಗೆ ಕನ್ವರ್ಟ್ ಆಗೋದ್ರಲ್ಲಿ ಸಂದೇಹನೇ ಇಲ್ಲ.
ಓಕೆ,
ಹಾಗಾಗಿ ಬೋಸ್ರವರು ಈ ಚುನಾವಣೆಯಲ್ಲಿ ನಿರ್ಣಾಯಕ ಮತಗಳು ಏನು BJPಯಿಂದನೂ ಟ್ರಾನ್ಸ್ಫರ್ ಆಗುತ್ತೆ, ಅದು ಸಹ ಅವ್ರಿಗೆ ಬಂದು ಖಂಡಿತ ಅವರು ಗೆಲುವನ್ನು ಸಾಧಿಸ್ತಾರೆ.
ಇನ್ನೊಂದು ನಾನು ಹೇಳಬೇಕಂದ್ರೆ, ಎಂಟೈರ್ ಕರ್ನಾಟಕದಲ್ಲಿ this time Congress 18, 28, 18 seat guarantee ಬರ್ತದೆ. +or -3% ಎಕ್ಸ್ಟ್ರಾನು ಬರೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.